ನಮ್ಮನ್ನ ಎದುರಾಕೊಂಡು ರಾಜ್ಯಭಾರ ಮಾಡ್ತೀರಾ? ಅದು ಯಾವ ರೀತಿ ರಾಜ್ಯಭಾರ ಮಾಡ್ತೀರಿ ಮಾಡಿ, ನಾವು ನೋಡೇ ಬಿಡ್ತೀವಿ. ಇದು ಶಾಮನೂರು ಶಿವಶಂಕರಪ್ಪ ಹಾಕಿರುವಂಥ ಸವಾಲು. ರಾಜ್ಯದಲ್ಲಿರುವಂಥವರು ಫಸ್ಟ್ ಲಿಂಗಾಯತರು, ಎರಡನವರೇ ಒಕ್ಕಲಿಗರು. ಇವೇನು ಅಂಕಿಅಂಶಗಳಿವು? ಇವನು ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ನಮ್ಮನ್ನ ಎದುರಾಕೊಂಡು ರಾಜ್ಯಭಾರ ಮಾಡ್ತೀರಾ? ಮಾಡಿ ನೋಡೋಣ ಅಂತಿದ್ದಾರೆ ಶಾಮನೂರು ಶಿವಶಂಕರಪ್ಪ. ಲಿಂಗಾಯತರು ಒಕ್ಕಲಿಗರು ಸೇರ್ಕೊಂಡೇ ಹೋರಾಟ ಮಾಡ್ತೀವಿ. ಇದು ಶಾಮನೂರು ಶಿವಶಂಕರಪ್ಪ ಅವರ ಘೋಷಣೆ.
ತೀರ್ಮಾನ ಏನು ಮಾಡ್ಕೊಂಡ್ರು ಉಲ್ಟಾ ಹುಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ಕೊಂಡು ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯ ಬೇರೆ ಮಾಡೋಕ್ಕಾಗತ್ತಾ? ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕೆ ನೋಡಂಬಿಡು. ತೀರ್ಮಾನ ಏನು ಮಾಡ್ಕೊಂಡ್ರು ಉಲ್ಟಾ ಹುಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ಕೊಂಡು ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯ ಬೇರೆ ಮಾಡೋಕ್ಕಾಗತ್ತಾ? ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕೆ ನೋಡಂಬಿಡು. ತೀರ್ಮಾನ ಏನು ಮಾಡ್ಕೊಂಡ್ರು.
ಪ್ರತ್ಯೇಕ ಒಕ್ಕಲಿಗರ ಗಣತಿಯನ್ನ ಮಾಡ್ತೀವಿ, ಇದು ಒಕ್ಕಲಿಗರ ಸಂಘದ ಘೋಷಣೆ. ಕೆಂಚಪ್ಪಗೌಡರು ನಿನ್ನೆ ಮಾತಾಡ್ತಾ ಹೇಳಿದ್ದಾರೆ, ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ನೋಡ್ತೀವಿ ಏನಾಗುತ್ತೆ ಅಂತ. ಒಕ್ಕಲಿಗ ವೀರಶೈವ ಸೇರ್ಕೊಂಡೆ ಜಂಟಿ ಹೋರಾಟ ಮಾಡ್ತೀವಿ ಅಂತ. ಒಂದ್ ಕಡೆಗೆ ಲಿಂಗಾಯತ ಮಹಾಸಭಾ, ಇನ್ನೊಂದ್ ಕಡೆಗೆ ಒಕ್ಕಲಿಗರ ಸಂಘ, ಎರಡೂ ಕೂಡ ತಿರುಗಿ ಬಿದ್ದಿವೆ. ನಿರ್ಮಲಾನಂದ ಶ್ರೀಗಳಿಂದಲೂ ಕೂಡ ಗಣತಿಯ ಬಗ್ಗೆ ಸಲಹೆ ಸಿಕ್ಕಿದೆಯಂತೆ. ಪ್ರತ್ಯೇಕವಾಗಿ ಡಿಜಿಟಲ್ ಹಾಗೂ ಭೌತಿಕ ಸಮೀಕ್ಷೆ ನಡೆಸಬೇಕು ಅಂತ ಒಕ್ಕಲಿಗರ ಸಂಘ ತೀರ್ಮಾನಿಸಿದೆ. ಒಕ್ಕಲಿಗರ ಸಂಘದಿಂದಲೇ ಜಾತಿ ಗಣತಿಗೆ ಒಂದು ಸಾಫ್ಟ್ವೇರ್ ಕೂಡ ತಯಾರಾಗುತ್ತಂತೆ. ಈ ವರದಿ ಬಂದಾಗಿನಿಂದ ಕೆಂಚಪ್ಪಗೌಡರು ನಿರಂತರವಾಗಿ ಮಾತಾಡ್ತಾನೆ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವಿದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಇದೇನು ಅಂದರೆ ಈ ರೀತಿ ಅಂಕಿಅಂಶಗಳನ್ನು ಕೊಡಬಾರ್ದಾಗಿತ್ತು, ಅಂಕಿಅಂಶಗಳು ತಪ್ಪಾಗಿವೆ, ನಾವು ಹೋರಾಟ ಮಾಡ್ತೀವಿ, ನಾವು ಒಕ್ಕಲಿಗರು ವೀರಶೈವರು ಸೇರ್ಕೊಂಡೇ ಜಂಟಿ ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಇದನ್ನು ಇಲ್ಲಿ ಬಿಡುವಂಥ ಪ್ರಶ್ನೆನೇ ಇಲ್ಲ. ನಾವು ಡಿಜಿಟಲ್ ವಿವರಗಳನ್ನು ಕೂಡ ಕಲೆ ಹಾಕ್ತೀವಿ, ಭೌತಿಕ ವಿವರಗಳನ್ನು ಕೂಡ ಕಲೆ ಹಾಕ್ತೀವಿ, ಒಕ್ಕಲಿಗರ ಸಂಘವೇ ಇದರ ನೇತೃತ್ವ ವಹಿಸುತ್ತೆ, ನಾವೇ ಇದಕ್ಕೆ ಸಂಬಂಧಪಟ್ಟಂಗೆ ಸಾಫ್ಟ್ವೇರ್ ತಯಾರು ಮಾಡ್ತೀವಿ, ಪ್ರತ್ಯೇಕ ಗಣತಿ ಮಾಡ್ತೀವಿ. ಇದು ಕೆಂಚಪ್ಪಗೌಡರು ಹೇಳಿರುವಂಥ ಮಾತು. ಬನ್ನಿ ಕೆಂಚಪ್ಪಗೌಡರು ಏನು ಹೇಳ್ತಾರೆ ನೋಡೋಣ.
ನಾವು ಕೂಡ ಅದನ್ನು ಈಗ ಈಗಾಗಲೇ ನಾವು ಚರ್ಚೆ ಮಾಡಿದ್ರಿ. ನಾವು ಅದೇ ರೀತಿ ಒಂದು ಸಮೀಕ್ಷೆ ಮಾಡಿಸಿ ನಮ್ದು ಏನು ಅಂತ ನಾವು ಒಂದು ಸಾಫ್ಟ್ವೇರ್ ಕೂಡ ಈಗಾಗಲೇ ನಾವು ಇಟ್ಕೊಂಡಿದ್ದೀರಿ. ಇವ್ರು ಕೂಡಲೇ ತಿಳಿಸಿದ್ರೆ ನಾವೇ ಮಾಡ್ಕೊಡ್ತೀವಿ ನಮ್ದು ಎಷ್ಟು ಜನಸಂಖ್ಯೆ ಇದೆ ಏನು ಅಂತ. ಒಂದು ಈ ಸರ್ಕಾರದಲ್ಲಿ ನಮ್ಮ ಏನು ಶಾಸಕರು ಮತ್ತು ನಮ್ಮ ಮಂತ್ರಿಗಳು ಯಾರ್ಯಾರಿದ್ದಾರೋ ಅವರು ಕೂಡ ಇದಕ್ಕೆ ಹೋರಾಟ ಮಾಡಬೇಕು.
ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡೆಯೋಣ. ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇದರ ವಿವರಗಳನ್ನು ನೀವು ಕೂಡ ಬಹಳ ಹತ್ತಿರದಿಂದ ಗಮನಿಸಿದಿರಿ. ಜೊತೆಗೆ ಏನಂದ್ರೆ ಶಾಮನೂರು ಶಿವಶಂಕರಪ್ಪ ಆಡಿದಂತಹ ಮಾತುಗಳು, ಈ ಕೆಂಚಪ್ಪಗೌಡರು ಕೆಂಚಪ್ಪಗೌಡರು ಆಡಿದಂತಹ ಮಾತುಗಳು, ಜೊತೆಗೇನು ಅಂತಂದರೆ ಈ ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೇನು ನಡೀತಾ ಇದೆ ಅದೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟನ್ನು ಕೂಡ ಗಮನಿಸಿದ್ವಿ. ನಾವೇನು ಸುಮ್ಮನೆ ಮಾಡಿಲ್ಲ, ಲಕ್ಷಾಂತರ ಜನ ಇದಕ್ಕೆ ಸಂಬಂಧಪಟ್ಟಂಗೆ ಎಫರ್ಟ್ ಹಾಕಿದ್ದಾರೆ. ಈ ರೀತಿ ಹಿಂಗತ ಅನ್ಯಾಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ನಾನು ಏನೋ ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಆದರೆ ಕೆಂಚಪ್ಪಗೌಡರು ಹೇಳ್ತಾರೆ, ಇಲ್ಲ ಇಲ್ಲ, ನಾವೇ ಸಪ್ರೇಟಾಗಿ ನಾವು ಇದನ್ನು ಜನಗಣತಿ ಮಾಡ್ತೀವಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಕ್ಕಲಿಗರ ಸಂಘದಿಂದಲೇ ಒಂದು ಸಾಫ್ಟ್ವೇರ್ ಕೂಡ ನಾವು ರೆಡಿ ಮಾಡ್ತೀವಿ, ಇಲ್ಲಿಗೆ ಬಿಡಲ್ಲ, ನಾವು ಮತ್ತು ಲಿಂಗಾಯತರು ಸೇರ್ಕೊಂಡೇ ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತೀವಿ ಅಂತ. ಅಂತೂ ಇಂತೂ ಇದ್ಯಾಕೋ ಇದು ಈ ಬೂಮ್ರಾಂಗ್ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಸರ್ಕಾರಕ್ಕೆ. ಸುನಿಲ್, ಏನಂತೀರಿ?
ಖಂಡಿತ ರಂಗನಾಥ್, ಈಗಾಗಲೇ ಜಾತಿ ಜನಗಣತಿ ವರದಿ ಎಂದಿದ್ದು ನಿಧಾನವಾಗಿ ಇದೊಂದು ಜ್ವಾಲೆ ನಿಧಾನವಾಗಿ ಜೋರಾಗ್ತಾ ಇದೆ. ಒಂದು ರೀತಿ ಸಂಘರ್ಷ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯ ಪ್ರಬಲವಾಗಿ ವಿರೋಧ ಮಾಡ್ತಾ ಇದೆ. ಅದಕ್ಕೆ ಪೂರಕವಾದಂತೆ ನಿನ್ನೆ ಕೂಡ ಒಕ್ಕಲಿಗ ಸಂಘದಿಂದ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಾಯಿತು. ಈ ಒಂದು ಸಭೆಯನ್ನು ನಡೆಸಿ ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆ ಯಾವ ರೀತಿಯಾಗಿತ್ತು ಅಂದ್ರೆ, ಈ ಒಂದು ವರದಿಯನ್ನು ಅನುಷ್ಠಾನವನ್ನು ಏನಾದ್ರು ನೀವು ಮಾಡಿದ್ರೆ, ಜಾರಿಯನ್ನ ಮಾಡಿದ್ರೆ ಸರ್ಕಾರ ಬಿದ್ದು ಬೀಳಿಸ್ತೀವಿ ಅಂತ ಹೇಳಿ ಈ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಅದಾದ ನಂತರದಲ್ಲಿ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಕೂಡ ಕಾಂಗ್ರೆಸ್ನ ಒಕ್ಕಲಿಗ ಶಾಸಕರ ಜೊತೆ ಒಂದು ಸಭೆಯನ್ನು ಕೂಡ ನಡೆಸ್ತಾರೆ. ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿರೋಧವನ್ನ ಶಾಸಕರು ಕೂಡ ವ್ಯಕ್ತಪಡಿಸ್ತಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು ಅವರನ್ನ ಬಂದಂತ ಶಾಸಕರನ್ನ, ಒಕ್ಕಲಿಗ ಶಾಸಕರನ್ನ ಒಂದಷ್ಟು ಮನವೊಲಿಕೆ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಇದು ಬೂಮ್ರಾಂಗ್ ಆಗುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡಲೇಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅವರ ಮಾತುಗಳನ್ನ ನೋಡ್ತಾ ಇದ್ರೆ ಅದಕ್ಕೆ ನಿನ್ನೆ ನಡೆದಂತ ಸಭೆಯಲ್ಲಿ ಇದು ಜಾತಿ ಜನಗಣತಿ ವರದಿ ವಿಚಾರ ಎಂದೇ ಇದು ಪಕ್ಷದ ನಿಲುವಾಗಿದೆ. ಹಾಗಾಗಿ ಇದನ್ನ ನಾವು ಬಹಿರಂಗವಾಗಿ ವಿರೋಧ ಮಾಡ್ಲಿಕ್ಕಾಗಲ್ಲ. ನಿಮ್ಮ ಅಭಿಪ್ರಾಯಗಳೇನಿದೆ ಆ ಎಲ್ಲಾ ಅಭಿಪ್ರಾಯಗಳನ್ನ ತಿಳಿಸಿ ನಾವು ಹೈಕಮಾಂಡ್ಗೆ ಒಂದು ವಿವರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತೇಳಿ. ಆದ್ರೆ ನಿನ್ನೆ ನಡೆದಂತ ಶಾಸಕರ ಸಭೆಯಲ್ಲಿ ಶಾಸಕರು ಒಂದು ಪಟ್ಟನ್ನ ಹೇಳ್ತಾರೆ, ಈ ಒಂದು ಮೂರು ತಿಂಗಳ ನಿಮಗೆ ಟೈಮ್ ಅನ್ನು ತೆಗೆದುಕೊಳ್ಳಿ, ಮತ್ತೆ ಪ್ರತ್ಯೇಕವಾಗಿ ನಾವು ಮತ್ತೊಂದು ಇನ್ನೊಂದು ಸಮೀಕ್ಷೆಯನ್ನ ಮಾಡಿದೆ. ಯಾಕಂದ್ರೆ ಸಮುದಾಯ ಸಾಕಷ್ಟು ದೊಡ್ಡದಿದೆ, ಈಗ ಕೊಟ್ಟಿರುವಂತಹ ಅಂಕಿ ಸಂಖ್ಯೆಗಳನ್ನ ನೋಡ್ತಾ ಇದ್ರೆ ಸಾಕಷ್ಟು ಕಡಿಮೆ ಇದೆ. ಇದಕ್ಕೆ ನಮಗೆ ಮುಂದಿನ ದಿನಗಳಲ್ಲಿ ಸಮುದಾಯದ ಒಂದು ಎದುರ ಎದುರಾಕೋಬೇಕಾಗುತ್ತೆ, ಸಾಕಷ್ಟು ಹಿನ್ನಡೆ ಕೂಡ ಆಗುತ್ತೆ. ಯಾಕೆಂದ್ರೆ ಈ ರೀತಿಯಾದ ಒಂದು ಅಂಕಿ ಸಂಖ್ಯೆಗಳಿಂದ ನಮ್ಮ ಸಮುದಾಯ ಹಿಂದಕ್ಕೆ ಹೋಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಮತ್ತೆ ಮೂರು ತಿಂಗಳ ಕಾಲಾವಕಾಶಗಳನ್ನು ತೆಗೆದುಕೊಳ್ಳಿ, ಮತ್ತೆ ಮರು ಒಂದು ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ ಅಂತ ಶಾಸಕರು ಕೂಡ ಒತ್ತಡವನ್ನು ಹಾಕ್ತಾರೆ. ಇದನ್ನು ಡಿ ಕೆ ಶಿವಕುಮಾರ್ ಅವರ ಅಭಿಪ್ರಾಯಗಳ ಎಲ್ಲವನ್ನ ಸಂಗ್ರಹಿಸಿ ನಾ ಇದನ್ನ ಹೈಕಮಾಂಡ್ ಗಮನಕ್ಕೆ ತರ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಈ ರೀತಿಯಾದ ಒಂದು ಅಂಕಿ ಸಂಖ್ಯೆಯನ್ನು ನೋಡ್ತಾ ಇದ್ರೆ ಈಗ ಈ ಬಾರಿ ಶಾಸಕರು ಅತಿ ಹೆಚ್ಚು ಒಕ್ಕಲಿಗರು ಗೆದ್ದಿದ್ದೀವಿ, ಇದನ್ನ ನಾವು ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಶಾಮನೂರು ಶಿವಶಂಕರಪ್ಪರ ಹೇಳಿಕೆಯನ್ನ ನೋಡ್ತಾ ಇದ್ರೆ ಒಕ್ಕಲಿಗ ಮತ್ತೆ ಲಿಂಗಾಯತ ಸಮುದಾಯ ಪ್ರಬಲವಾಗಿದೆ, ನಮ್ಮನ್ನ ಬಿಟ್ಟು ರಾಜಕೀಯ ಮಾಡ್ಲಿಕ್ಕಾಗುತ್ತಾ ಅಂತ ಹೇಳಿ. ಯಾಕಂದ್ರೆ ಕಾಂಗ್ರೆಸ್ನ ಹಿರಿಯ ಶಾಸಕರು, ಮಾಜಿ ಸಚಿವರಂತ ಶಾಮನೂರು ಶಿವಶಂಕರಪ್ಪ ಹೇಳ್ತಾ ಇದ್ದಾರೆ ಅಂದ್ರೆ ಇದು ಯಾವ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಸಂಘರ್ಷಕ್ಕೆ ಕಾರಣವಾಗುತ್ತೆ ಅಂತೇಳಿ. ಇದರ ಜೊತೆಗೆ ಈಗಾಗಲೇ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ಏನಿದ್ದಾವೆ ಅವೆರಡೂ ಕೂಡ ಈಗ ಪ್ರತ್ಯೇಕವಾದ ನಾವು ಸಮೀಕ್ಷೆಯನ್ನ ಮಾಡ್ತೀವಿ, ಸಾಫ್ಟ್ವೇರ್ಗಳನ್ನ ರೆಡಿ ಮಾಡ್ಕೊಂಡಿದೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಇದರ ನಡುವೆ ಈ ಒಂದು ಸಂಘರ್ಷ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರಾಗ್ಬೋದು ಮತ್ತೆ ಈಗ ಕಾಂಗ್ರೆಸ್ ಯಾವ ರೀತಿ ಅದನ್ನು ಟ್ಯಾಕಲ್ ಮಾಡುತ್ತೆ, ಡ್ಯಾಮೇಜ್ ಕಂಟ್ರೋಲ್ ಯಾವ ರೀತಿ ಮಾಡುತ್ತೆ ಕಾದ್ ನೋಡ್ಬೇಕಾಗಿದೆ. ನಾಳೆ ನಡೆಯುವಂತ ಅಂದ್ರೆ ನಾಳೆ ನಡೆಯುವಂತ ಒಂದು ಸಚಿವ ವಿಶೇಷವಾದ ಸಚಿವ ಸಂಪುಟ ಸಭೆಯಲ್ಲಿ ಅದಾದ ನಂತರದಲ್ಲಿ ಯಾವ ರೀತಿಯಾಗಿ ಇವೆಲ್ಲವೂ ತಿರುವನ್ನು ಪಡೆದುಕೊಂಡಂತೆ ಕಾದ್ ನೋಡಬೇಕಾಗಿದೆ. ಆದ್ರೆ ಪ್ರಮುಖವಾಗಿ ಅಂತಂದ್ರೆ ಈಗಾಗಲೇ ಸಾಕಷ್ಟು ಎರಡೂ ಸಮುದಾಯಗಳ ಒಂದು ಪರ ವಿರೋಧ ಜಾಸ್ತಿ ಆಗ್ತದೆ. ಇದರ ಜೊತೆಗೆ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತೇಳಿ ನಿನ್ನೆ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಹೇಳಿರುವಂತು. ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಕಾದ್ ನೋಡಬೇಕಾಗಿದೆ. ಡಿ ಕೆ ಶಿವಕುಮಾರ್ ಏನೇ ಒಂದು ಒಕ್ಕಲಿಗ ಶಾಸಕನ ಮನವೊಲಿಕೆ ಪ್ರಯತ್ನವನ್ನು ಮಾಡಿದ್ರು ಕೂಡ ನಿನ್ನೆ ನಡೆದಂತ ಸಭೆಯಲ್ಲಿ ಸಾಕಷ್ಟು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ಒಕ್ಕಲಿಗ ಸಮುದಾಯದಲ್ಲಿ ನಿನ್ನೆ ಏನ್ ಸಭೆ ನಡೀತು ಅಲ್ಲೂ ಕೂಡ ಶಾಸಕರು ಮತ್ತು ಡಿ ಕೆ ಶಿವಕುಮಾರ್ ಯಾರು ಕೂಡ ಸರಿಯಾಗಿ ಧ್ವನಿ ಎತ್ತಾ ಇಲ್ಲ, ನಮಗೆ ಸಾಕಷ್ಟು ಅನ್ಯಾಯ ಆಗಿರೋದು ಕಾಣ್ತಾ ಇದೆ, ಆದ್ರೂ ಕೂಡ ಯಾರು ಕೂಡ ಇದರ ಬಗ್ಗೆ ಒಂದು ಧ್ವನಿಯನ್ನೇ ಎತ್ತಾ ಇಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಪ್ರತ್ಯೇಕವಾದ ಹೋರಾಟವನ್ನು ಮಾಡ್ತೀವಿ, ಈ ಒಂದು ವರದಿ ಜಾರಿ ಆದ್ರೆ ಸರ್ಕಾರವನ್ನು ಬೀಳಿಸುವ ಹಂತಕ್ಕೆ ಹೋಗ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.